ಹ್ಯಾಪಿ ವರಮಹಾಲಕ್ಷ್ಮಿ.
ಬೇರೆ ಬೇರೆ ಇನ್ನೂ ಚಾನಲ್ಗಳನ್ನ ಓಪನ್ ಮಾಡಿ ಇನ್ನೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀವಿ ಸರ್.
ಚೆನ್ನಾಗಿ ಬರ್ತಾ ಸರ್?
ಹಾಂ, ಚೆನ್ನಾಗಿ.
ಫ್ರೆಂಡ್ಸ್
ಬೇಡ್ಕೊಂಡಿರೋದು ಹೇಳಿದ್ರೆ ನೆರವೇರಲ್ಲ ಅಂತ.
ಕಾವ್ಯ.
ಐಶ್ವರ್ಯ ಐಶ್ವರ್ಯ ಹೆಸರು ಅಂತ ಹೇಳಲ್ಲ.
ನೀನ್ ಬಂದ್ ನಮ್ಮ ಮನೇಲಿ ಇರೋ ಆ ಥರ ಆಗ್ಲಿ ಅನ್ನೋ ತರ ಬೇಡ್ಕೊಂಡಿದೀವಿ ಅಷ್ಟೇ.
ಎಲ್ರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಏನೇ ಒಳ್ಳೆ ಮನಸ್ಸಿಂದ ಬೇಡ್ಕೊಂಡ್ರು ಅದೆಲ್ಲ ಈಡೇರತ್ತೆ ಅಂತ ಹೇಳ್ತಾರೆ. ಬನ್ನಿ ನಮ್ಮ ಜನರ ಹತ್ರ ಕೇಳೋಣ, ಅವ್ರು ಇವತ್ತು ಹಬ್ಬದ ದಿವಸ ಅವ್ರ ಮನಸ್ಸಲ್ಲಿರೋ ಆಸೆಗಳನ್ನ ಏನೇನಂತ ಕೇಳ್ಕೊಂಡಿದ್ದಾರೆ ಅಂತ. ಬನ್ನಿ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ.
Thank you, same to.
ಏನು ಇವತ್ತು ಸ್ಪೆಷಲ್ ಏನು ಬೇಡ್ಕೊಂಡ್ರಿ ದೇವ್ರ ಹತ್ರ ವರ?
ಎಲ್ರಿಗೂ ಒಳ್ಳೇದ್ ಮಾಡಪ್ಪ ಅಂತ ಬೇಡ್ಕೊಂಡ್ವಿ.
ಅಲ್ಲ, ನಿಮಗೆ ನಿಮಗೆ ಏನಂತ ಕೇಳ್ಕೊ
ನಮ್ಗೆ ಅಂತ ಏನು ಕೇಳ್ಕೊಳ್ಳೋದಿಲ್ಲ, ಎಲ್ರಿಗೂ ಚೆನ್ನಾಗಿಟ್ರೆ ಸಾಕು.
ಅಷ್ಟೇ ಸಾಕ? ಬೇರೆ ಎಜುಕೇಶನ್ ನಿಮ್ದೇನು ಹೋದ್ರೆ ಹೋಯ್ತು?
ಈ ಹಂಗಂತ ಏನಿಲ್ಲ, ಎಜುಕೇಶನ್ ನಮ್ಮ ನಾವು ಪ್ರಯತ್ನ ಪಟ್ರೆ ತಾನೇ ಎಲ್ಲ ಸಿಗೋದು.
ಅವರು ನಿಮ್ಮ ಫ್ರೆಂಡ್ ಅವ್ರೇನು ಬೇಡ್ಕೊಂಡ್ರು? ನಮಸ್ಕಾರ ಮೇಡಮ್.
ನಮಸ್ಕಾರ.
ನಿಮ್ಮ ಹೆಸರು?
ರಜನಿ.
ಸುಮತಿ.
ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ನಿಮಗೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ದೇವ್ರ ಹತ್ರ ಏನು ವಿಶೇಷ, ಏನು ಬೇಡ್ಕೊಂಡ್ರೆ?
ಎಲ್ಲಾರನ್ನೂ ಚೆನ್ನಾಗಿಟ್ಟಿರು, ಇಲ್ಲಿ ದೇಶ ಸುಭಿಕ್ಷವಾಗಿರಲಿ, ಯಂಗ್ಸ್ಟರ್ಸ್ಗೆಲ್ಲ ದೇವ್ರ ಕಡೆ ದಯ ಭಕ್ತಿ ಇರಲಿ ಇರಲಿ ಭಯ ಸುಖ ಭವಂತು ಅಂತ ಅಂದ್ಕೊಂಡ್ವಿ.
ನಿಮಗೆ ನಿಮಗೆ ಅಂತ ಏನು ಕೇಳ್ಕೊಂಡ್ರೆ?
ನಮ್ಗೆ ನಮಗೆ ನಾವೇನು ಕೇಳ್ಕೊಳ್ಳೋದು, ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾವು ಕೇಳ್ಕೊಳ್ಳೋದು. ಸರ್ವೇ ಜನ ಸುಖಿನೋ ಸುಖಿ ಭವಂತು ಅಂತಲೇ ಕೇಳ್ಕೊಳ್ಳೋದು ನಾವು.
ಎಲ್ಲ ದೇಶದಲ್ಲಿ, ಹೊರದೇಶದಲ್ಲಿ, ನಮ್ಮ ದೇಶದಲ್ಲೆಲ್ಲ ಯುದ್ಧ ಹೆಚ್ಚಾಗ್ತಾ ಇದೆ. ಶಾಂತಿ ಕಡೆ ಎಲ್ಲರ ಮನಸ್ಸು ಒಲಿಲಿ ಮತ್ತು ದೈವ ಭಕ್ತಿ ಹೆಚ್ಚಾಗಲಿ ಅಂತ ಎಲ್ಲರ ಪರವಾಗಿ ದೇವಿನ ಕೇಳ್ಕೊಂಡಿದ್ದೀವಿ.
ಮೇಡಮ್ ನೀವು?
ಅದೇ ನಮ್ಮ ಮನೆ ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಆ ಥರ.
ಎಲ್ಲರೂ ಚೆನ್ನಾಗಿರ್ತಾರೆ. ಏನಾದ್ರು ಕೊಡ್ಸಿದಾರ ಸ್ಪೆಷಲ್? ಇವತ್ತು ಏನು ಸ್ಪೆಷಲ್ ಕೊಡ್ಸಿದಾರೆ ಮನೆಯವರು?
ಸೀರೆ ಕೊಟ್ಟಿದ್ದಾರೆ, ಸೀರೆ ಕೊಡ್ಸಿದ್ದಾರೆ.
ಸೀರೆ.
ಸ್ಯಾರಿ ಕೊಡ್ಸಿದ್ದಾರೆ.
ಎಲ್ಲ ಪ್ರತಿ ವರ್ಷಕ್ಕೂ ವರಮಹಾಲಕ್ಷ್ಮಿಗೆ ಒಂದೊಂದು ಸೀರೆ.
ಸೀರೆ ಕೊಡಿಸ್ತಾರೆ, ಒಡವೆ ಕೊಡಿಸ್ತಾರೆ, ಎಲ್ಲ ಕೊಡಿಸ್ತಾರೆ. ಈ ವರ್ಷ ಸೀರೆ ಕೊಡಿಸಿದ್ದಾರೆ.
ಈ ವರ್ಷದ ಸೀರೆ ಆಗ್ಲಿ ಮೇಡಮ್, thank you.
ನಾನು ನನ್ನ ಬಗ್ಗೆನೇ ಕೇಳ್ಕೊಂಡೆ, ನನ್ನ ಫ್ಯೂಚರ್ ಬಗ್ಗೆ ಕೇಳ್ಕೊಂಡೆ ಅಷ್ಟೇ.
ಪ್ರೆಸೆಂಟ್ ಹೋದ್ರೆ ಹೋಯ್ತಾ, ಫ್ಯೂಚರ್ ಚೆನ್ನಾಗಿರ್ಬೇಕು ಅಷ್ಟೇ.
ಕರೆಕ್ಟ್ ಕರೆಕ್ಟ್.
ಬಗ್ಗೆ ಕೇಳ್ಕೊಂಡೆ ಅಂಡ್ ಫ್ಯಾಮಿಲಿ ಬಗ್ಗೆ ಕೇಳ್ಕೊಂಡೆ.
ಕೆರಿಯರ್ ನಿಮ್ ನೋಡ್ರೆ ಗೊತ್ತಾಗುತ್ತೆ ಕೆರಿಯರ್ ತುಂಬಾ ಚೆನ್ನಾಗಿದೆ ಅಂತ. ಇನ್ನ ಕೆರಿಯರ್ ಎಲ್ಲಿಗೆ ಹೋಗ್ಬೇಕಂತ?
ಇನ್ನ ಮೇಲೆ ಹೋಗ್ಲಿ ಅಂತ ಕೇಳ್ಕೊಂಡೆ ಸರ್.
ನೆಕ್ಸ್ಟ್ ನೆಕ್ಸ್ಟ್ ಸಿ ಒನೇ.
ಮ್ಯಾಮ್ ಇವತ್ತು ವರ್ಕ್ ಮಾಡ್ತಾ ಇದಾರೆ ಅದಕ್ಕೆ.
ನೋಡಿ, ಈ- ಈ ತರ ಹಬ್ಬದ ದಿವಸನೂ ವರ್ಕ್ ಮಾಡ್ತಾ ಇದಾರೆ, ಇನ್ನ ಎಲ್ಲಿಗೆ?
ಕಂಪ್ನಿ ರಜಾ ಕೊಟ್ಟಿಲ್ಲ ಅಲ್ವಾ, ಅದಕ್ಕೆ ವರ್ಕ್ ಮಾಡ್ತಾ ಇದೀವಿ.
ಮನೇಲಿ ನಾವು ಫ್ಯಾಮಿಲಿ ಎಲ್ಲ ಖುಷಿ ಖುಷಿಯಾಗಿ ಚೆನ್ನಾಗಿರ್ಬೇಕು, ಮನೇಲಿ ನೆಮ್ಮದಿ ಇರಬೇಕು ಅಂತ ಕೇಳ್ಕೊಂಡೆ.
ಬರೀ ನಿಮ್ ಫ್ಯಾಮಿಲಿ ಚೆನ್ನಾಗಿದ್ರೆ ಇವ್ರದ್ದೆಲ್ಲ?
ಅವ್ರದ್ದೆಲ್ಲ ಅವ್ರು ಕೇಳ್ಕೊಂಡಿದಾರಲ್ವಾ.
ಅವ್ರದ್ದು ಅವರಿಗೆ, ನಿಮ್ದು ನಿಮಗೆ. ನೋಡಿ, ಫ್ರೆಂಡ್ ಫ್ರೆಂಡ್ಸ್ ಅಂದ್ರೆ ಹಿಂಗೆ ಫ್ರೆಂಡ್ಸ್ ಕೊಲೀಗ್ಸ್ ಎಲ್ಲ ಒಂದೇ ಅಲ್ವಾ?
ಹೌದು.
ಅಲ್ವಾ? ನೋಡಿ, ನಿಮ್ಮನ್ನ ಅವ್ರದ್ದು ಮಾತ್ರ ಕೇಳ್ಕೊಂಡಿದ್ದಾರೆ, ನಿಮ್ಮ ಬಗ್ಗೆ ಏನು ಕೇಳೇ ಇಲ್ಲ ಅವರು.
ಹೌದು.
ಈಗ ಹೇಳ್ಬೇಕು ತಾನೇ ನೀವು ಅವ್ರಿಗೆ, ನಮ್ಮ ಬಗ್ಗೆನೂ ಕೇಳ್ಕೊಳ್ಳೋದು. ಈಗ ಈಗ ಹುಡುಗರಾದ್ರೆ ನಾವ್ ಹೇಳ್ತೀವಿ, ಮಗ ದೇವ್ರ ಹತ್ರ ನನಗೂ ಕೇಳ್ಕೊ, ಯಾವ್ದಾರ ಒಂದು ಹುಡುಗಿ ಬೀಳ್ಲಿ ಅಂತ.
ಸೋಟ್ರು.
ಅಲ್ವಾ? ನೀವು ಹಂಗೆ ಕೇಳ್ಬೇಕು. Thank you. ನಿಮ್ಮ ಮೇಡಮ್ ಹೆಸರು madam?
Jyothi. Srishti.
Namita.
Thank you.
Thank you. ಏನಿಲ್ಲ, ಒಳ್ಳೇದಾಗ್ಲಿ ಎಲ್ಲರಿಗೂ ಅಂತ ಬೇಡ್ಕೊಂತೀವಿ ಅಷ್ಟೇ. ನಾವು
ಪರ್ಸ್ನಲ್ ಆಗಿ ಏನು ಕೇಳ್ಕೊಂಡಿಲ್ಲ?
ಏನಿಲ್ಲ, ಕೇ ಪರ್ಸ್ನಲ್ ಆಗಿ ಏನು ಕೇಳ್ಕೊಂತಾರೆ, ನಾರ್ಮಲ್ ಎಲ್ಲರೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀವಿ ಅಷ್ಟೇ.
ಅಷ್ಟೇ. ದುಡ್ಡು ಏನೋ ದೇವರು ನಮ್ಗೆ ಲಕ್ಷ್ಮಿ ಒಲಿಲಿ, ನಮ್ಮ ಮನೇಲಿ ತುಂಬ ದುಡ್ಡು ಉಳಿಲಿ.
ಹಂಗೇನಿಲ್ಲ, ಇರೋದು ಬಂದು ಸೇವ್ ಆದ್ರೆ ಸಾಕು ಅಂತ ಬೇಡ್ಕೊಂತೀವಿ ಅಷ್ಟೇ.
ಬರೋ ಸಂಬಳದಲ್ಲೇ ಆರಾ- ಅದನ್ನೇ ಉಳಿಸಿದ್ರೆ
ಆರಾಮಾಗಿ, ಹೌದು.
ಹೌದು ಸರ್.
ಎಲ್ಲ ನೀವು ಒಟ್ಟಿಗೆ ಹೌದೌದು ಅಂದ್ರೆ ಹೆಂಗೆ? ನೀವು ಸಪ್ರೇಟ್.
ಒಳ್ಳೆ ಹುಡುಗ ಸಿಗ್ಲಿ ಮದುವೆಗೆ.
ಮದ್ವೆ ಆಗಿದೆ.
ಮದುವೆ ಆಗಿದೆ.
ನಾವು ಅಷ್ಟೇನೆ ಸರ್, ಎಲ್ಲರಿಗೂ ಒಳ್ಳೇದೇ ಆಗ್ಲಿ, ಲಕ್ಷ್ಮಿ ಬರ್ಲಿ ಅಂತ ಕೇಳ್ತೀವಿ. ಎಲ್ಲರಿಗೂ ಲಕ್ಷ್ಮಿ.
ಹೌದು.
Madam?
Malathi.
Kavya.
Thank you.
Thank you.
ನನ್ನ ಹೆಸರು ಚಂದ್ರಕಲಾ ಅಂತ.
ಇವತ್ತು ಹಬ್ಬದ ದಿವಸ ದೇವ್ರ ಹತ್ರ ಏನು ವಿಶೇಷವಾಗಿ ಬೇಡ್ಕೊಂಡ್ರೆ?
ಏನ್ ವಿಶೇಷವಾಗಿ ಏನ್ ಬೇಡ್ಕೊಂತಾರೆ, ಎಲ್ಲರೂ ಕೇಳೋದೇನೋ ದುಡ್ಡು ಕಾಸು ಬರ್ಲಪ್ಪ, ನಮಗೆ ಕಷ್ಟ ಹೋಗ್ಲಿ ಅನ್ನೋದ್ರ ಬಗ್ಗೆನೇ ಎಲ್ಲರೂ ಕೇಳೋದು.
ಆರೋಗ್ಯ?
ಆರೋಗ್ಯನೂ ಬೇಕು, ದುಡ್ಡು ಇದ್ರೂ ಬೇಕು, ಆರೋಗ್ಯನೂ ಬೇಕು, ಎರಡೂ ಬೇಕು. ಆದ್ರೆ ಆಲ್ಮೋಸ್ಟ್ ಆಲ್ ಹೆಣ್ಮಕ್ಳಿಗೆ ಏನ್ ಇಷ್ಟ ಅಂದ್ರೆ ಜಾಸ್ತಿ ಒಡವೆ, ಸೀರೆ ಆ ಥರದ್ದೆಲ್ಲ. ಅಂದ್ರೆ ಲಕ್ಷ್ಮಿ ಇದ್ರೆ ತಾನೇ ಎಲ್ಲ ಬರೋದು, ಅದಕ್ಕೆ ಅದನ್ನೇ ಕೇಳೋದು ಜಾಸ್ತಿ.
ನಿಮ್ಮ ಮನೆಯವರಿಗೂ ಬೇಡ್ಕೋಬೇಕು ತಾನೇ?
ಅವ್ರು ಇದ್ದೇ ಇರ್ತಾರೆ, ಲಕ್ಷ್ಮಿ ಇದ್ರೆ ನಾರಾಯಣ ಆಲ್ಮೋಸ್ಟ್ ಆಲ್ ಇದ್ದೇ ಇರ್ತಾರೆ, ಅದ್ರಲ್ಲಿ ಏನಿದೆ ಸ್ಪೆಷಲ್?
ಅವರಿಗೋಸ್ಕರ ನೀವು ಬೇಡ್ಕೋಬೇಕು.
ಇಲ್ಲ ಇಲ್ಲ, ನಾವು ಅವ್ರಿಗೋಸ್ಕರನೇ ಫಸ್ಟ್. ಲಕ್ಷ್ಮಿ ಇದ್ರೆ ನಾರಾಯಣ ಆಲ್ಮೋಸ್ಟ್ ಅಲ್ಲಿ ಜೊತೆಲಿ ಇದ್ದೇ ಇರ್ತಾರೆ, ಎಲ್ಲೂ ಹೋಗಲ್ಲ. ಮನೇಲಿ ಎಲ್ಲರಿಗೂ ಒಳ್ಳೇದಾಗ್ಲಿ, ಕಷ್ಟ ಎಲ್ಲ ಹೋಗ್ಲಿ, ಇನ್ನು ಮುಂದಕ್ಕೆ ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರ ದೇವ್ರ ಪೂಜೆ ಮಾಡಿದೀವಿ, ಖುಷಿಯಿಂದ ಇದ್ದೀವಿ ಅಷ್ಟೇ.
Thank you madam.
Okay sir, thank you.
Madam, ನಿಮ್ಮ ಹೆಸರು?
ಕಾವ್ಯ.
ಇವತ್ತು ದೇವ್ರ ಹತ್ರ ಏನು ಬೇಡ್ಕೊಂಡಿದ್ರಿ?
ದೇವ್ರ ಹತ್ರ ಏನು ಕೇಳಿಲ್ಲ, ಆಯುಷ್ಯ, ಆರೋಗ್ಯ, ನೆಮ್ಮದಿ ಕೊಡಪ್ಪ, ಸಂತೋಷ ಕೊಡಪ್ಪ ಅಂತ ಕೇಳ್ಕೊಂಡ್ವಿ. ನೆಮ್ಮದಿಯಾಗಿದ್ರೆ ದುಡ್ಡು ಬರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ, ಕೆಲಸನೂ ಮಾಡ್ತೀರ. ಕೆಲಸ ಮಾಡಿದ್ರೆ ದುಡ್ಡು ಬರುತ್ತೆ, ದುಡ್ಡು ಬರುತ್ತೆ.
ದುಡ್ಡು ಬರುತ್ತೆ.
ಹಂಗಂದ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಮನೇಲಿ ಇರಬಾರ್ದು. ಪೂಜೆ ಮಾಡ್ಬಿಟ್ಟು ನಿಮ್ಮ ಕೆಲಸ ಏನೇನಿದೆಯೋ ಅದನ್ನ ನೋಡ್ಕೊಂಡು ಹೋಗ್ಬೇಕು. ಶುಕ್ರವಾರ ಅಂದ್ರೇ ಲಕ್ಷ್ಮಿ, ಲಕ್ಷ್ಮಿ ಬಂದೇ ಬರುತ್ತೆ.
ಅಂದ್ರೆ ಕಷ್ಟಪಟ್ಟರೆ ಸುಖ ಇದೆ ಅಂತ ಹೇಳಿ.
ಆ, ಇದ್ದೇ ಇರುತ್ತೆ. ಹ್ಞೂ, ಒಂದಲ್ಲ ಒಂದಿನ ಇದ್ದೇ ಇರುತ್ತೆ ಅಷ್ಟೇ.
Thank you madam.
Welcome.
ಕೂಡ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ನಿಮ್ಮ ಹೆಸರು ಮೇಡಮ್?
ನಿಸರ್ಗ ಅಂತ.
ಸುಮಿತ್ರಾ ಅಂತ ಹೇಳಿ.
ಇವತ್ತು ಹಬ್ಬದ ವಿಶೇಷ, ದೇವ್ರ ಹತ್ರ ಏನು ಕೇಳ್ಕೊಂಡ್ರೆ?
ಒಳ್ಳೇದಾಗ್ಲಿ.
ಅಂದ್ರೆ ಎಷ್ಟು ದುಡ್ಡು ಒಂದ?
ಆ ಥರ ಅಲ್ಲ, ಎಲ್ಲರಿಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ ಅಷ್ಟೇ.
ಮೇಡಮ್ ನೀವು?
ಆ, ನಾನು ಸೇಮ್, ಬಟ್ ನಮಗೆ ಆಫೀಸ್ ಇದೆ, ಅದೇ ಮೇಯ್ನ್. ಆಫೀಸ್ ಇರೋದ್ರಿಂದ ಆಫೀಸಲ್ಲೇ ಸೆಲೆಬ್ರೇಷನ್ ಮಾಡಿದ್ದೀವಿ. ಮನೇಲಿ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿತ್ತು, ಬಟ್ ಇಲ್ಲೆಲ್ಲರೂ ಇದ್ದಾರೆ. ಫ್ಯಾಮಿಲಿ ಬಿಟ್ಟು ನಾವು ಹೊರಗಡೆ ಇರೋದು. ಸೊ ಇಲ್ಲೇ ಫ್ಯಾಮಿಲಿ ಅಂತ ಹೇಳಿ ಸೆಲೆಬ್ರೇಷನ್ ಎಲ್ಲ ಫ್ಯಾ ಇಲ್ಲೇ ಮಾಡಿದ್ದೀವಿ, ಬ್ರಾಂಚಸಲ್ಲೇ ಮಾಡ್ಕೊಂಡಿದ್ದೀವಿ. ಸೊ ತುಂಬ ಚೆನ್ನಾಗಿತ್ತು ಸರ್.
ಸೆಲೆಬ್ರೇಷನ್ ಓಕೆ, ಪರ್ಸ್ನಲ್ ಆಗಿ ಈಗ ದೇವ್ರ ಹತ್ರ ಈಗೆಲ್ಲ ಇಲ್ಲಪ್ಪ ನನಗೊಂದಿಷ್ಟು ಕೋಟಿ ಬೇಕು ಅಥವಾ ನಾನು ನಂಗೆ ಈ ಥರ ಹುಡುಗ ಬೇಕು.
ಆ ಥರ ಅನ್ನೋದಕ್ಕಿಂತ ನಾವು ಬೇಡ್ಕೊಳ್ಳೋದು ಫಸ್ಟ್ ಆಫ್ ಆಲ್ ಎಲ್ಲನೂ ಆಗುತ್ತೆ ಅನ್ನೋದಕ್ಕೆ ನಮ್ಮ ಎಫರ್ಟ್ ಕೂಡ ಬೇಕು. ಸೊ ಇವತ್ತು ವರಲಕ್ಷ್ಮಿ ಅಂತ ಹೇಳಿದಾಗ ಮೇಯ್ನ್ ಥಿಂಕ್ ಅಂತ ಹೇಳಿದರೆ ನಾವು ಅಂದ್ಕೊಂಡಿರೋದು ಎಲ್ಲನೂ ಆಗಲಿ, ಮೇಯ್ನ್ ಜಾಬ್ ಆಗಿರ್ಬೋದು, ಸ್ಯಾಲ್ರಿ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಸಿಗಲಿ, ಇನ್ನೂ ಹೈ ಲೆವೆಲ್ಗೆ ಹೋಗೋ ಥರ ಆಗಲಿ, ನೀನು ಬಂದು ನಮ್ಮ ಮನೇಲಿರೋ ಆ ಥರ ಆಗಲಿ ಅನ್ನೋ ಥರ ಬೇಡ್ಕೊಂಡಿದ್ದೀವಿ ಅಷ್ಟೇ.
ಆಗ್ಲಿ ಆಗ್ಲಿ.
ಹೆಸರು ಮೇಡಮ್?
ವಾಣಿಶ್ರೀ ಅಂತ.
ಸ್ಪಂದನ.
ನಾವು ಸ್ವಾರ್ಥವಾಗಿ ನಾವೊಬ್ಬರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳಲ್ಲ ಸರ್, ಸರ್ವೇ ಜನ ಸುಖಿನೋ ಭವಂತು ಅಂತ. ಎಲ್ರಿಗೂ ಒಳ್ಳೇದು ಮಾಡಮ್ಮ, ಈಗಿನ ಒಂದು ಜನ್ರೇಷನ್ಗೆ ಸ್ವಲ್ಪ ಒಳ್ಳೆ ಬುದ್ಧಿ ಕೊಡಮ್ಮ ಅಂತ ಕೇಳಬೇಕು. ಯಾಕೆ ಅಂದರೆ ಈಗಿನ ಜನ್ರೇಷನ್ಗೆ ನಮ್ದೊಂದು ಸಂಸ್ಕೃತಿ ಸಂಸ್ಕಾರ ಅದಿಲ್ವೇ ಇಲ್ಲ ಸರ್. ಎಲ್ಲಿ ನೋಡಿದ್ರೂ ಒಂದು ಗುರು ಹಿರಿಯರಿಗೆ ಒಂದು ಮರ್ಯಾದೆ ಕೊಡೋದಾಗ್ಲಿ ಅಥವಾ ಅವ್ರಿಗೆ ಒಂದು ರೆಸ್ಪೆಕ್ಟ್ ಮಾಡೋದಾಗ್ಲಿ ಅವೆಲ್ಲ ಇಲ್ವೇ ಇಲ್ಲ. ಅದನ್ನೆಲ್ಲನೂ ಕೊಟ್ಟು ಈಗಿನ ಜನ್ರೇಷನ್, ನಮ್ಮ ಜನ್ರೇಷನ್ ಮುಗೀತು, ನೆಕ್ಸ್ಟ್ ಜನ್ರೇಷನ್ ಅದನ್ನು ಕಾಪಾಡ್ಕೊಂಡು ಹೋಗೋದಕ್ಕೆ ನಾವು ಈ ಥರ ಹಬ್ಬ ಹರಿದಿನ ಸಂಸ್ಕೃತಿ ಅದನ್ನೆಲ್ಲ ಕಲಿಸ್ತಾ ಬಂದರೆ, ನಾವು ಮಾಡೋದನ್ನ ನೋಡಿ ಆ ಮಕ್ಕಳು ಕಲ್ತ್ಕೊಂಡ್ರೆ ಆ ಮಕ್ಳಿಗೆ ಮುಂದೆ ಒಳ್ಳೇದಾಗತ್ತೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ಈಗ ನಿಮ್ಮ ಮಗಳೆಲ್ಲ ಕಲ್ತಿದಾರೆ ಅಂತ ಹೇಳ್ತಾರೆ ಹಂಗಾರೆ ಹಬ್ಬ.
ಒಂದ್ ರೇಂಜ್ಗೆ ಕಲಿತಾ ಇದ್ದೀನಿ. ಅವ್ರು ಹೇಳ್ಕೊಡೋದೆಲ್ಲ ಅದು ಆದಷ್ಟು ಪಾಲನೆ ಮಾಡಕ್ ನನ್ನ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ.
ಬಟ್ ನೀವು ದೇವ್ರ ಹತ್ರ ಏನು ಕೇಳ್ಕೊಂಡ್ರಿ ಮೇಡಮ್ ಪರ್ಸನಲ್ ಆಗಿ?
ಪರ್ಸ್ನಲ್ ಆಗಿ ಅಂತಂದ್ರೆ ಅದೇ ಕೆಲಸ ಎಲ್ಲ ಚೆನ್ನಾಗಾಗ್ಲಿ, ಯಾವುದೇ ಕೇಸ್ ನಮ್ಮ ತಲೆ ಮೇಲೆ ಬರ್ದೇ ಇರ್ಲಿ ಕೆಲಸದಲ್ಲಿ ಅಂತ ಕೇಳ್ಕೊತೀನಿ.
ಕೆಲಸ ಸರಿ ಏನೋ ಇನ್ನ ಹೈ ಇನ್ನ ಹೈಕ್ ಬೇಕು, ಇನ್ನ ಪ್ರಮೋಷನ್ ಬೇಕು,
ಅದಿದ್ದೇ ಇರುತ್ತಲ್ಲ ಸರ್ ದೇವ್ರ ಹತ್ರ ಕೇಳೋದು.
ಒಳ್ಳೆ ಹುಡುಗನ ಮೇಡಮ್ ಕೇಳಿರ್ತಾರೆ.
ಇಲ್ಲ, ಸದ್ಯಕ್ಕೆ ಅವೆಲ್ಲ ಏನೂ ಇಲ್ಲ
ಇಲ್ಲ ಇಲ್ಲ ಸರ್, ಇನ್ನು ಸದ್ಯದಲ್ಲಿಲ್ಲ. ಅವಳು ಒಳ್ಳೆ ಕೆಲಸ, ಇನ್ನೂ ಒಳ್ಳೊಳ್ಳೆದು ಪ್ರಮೋಷನ್ ಸಿಕ್ಕಿ ಇನ್ನೂ ಅವಳ ಕಾಲ ಮೇಲೆ ಅವಳು ನಿಲ್ಲಿ, ಇನ್ನೂ ಟೈಮ್ ಇದೆ ಮದುವೆ ಮಾಡಲಿಕ್ಕೆ.
ಅಷ್ಟೆ.
ಅವಾಗ ಮದುವೆ ಮಾಡುವಾಗ ಆ ಟೈಮಲ್ಲಿ ಕೇಳ್ಕೊಳ್ಳೋಣ ದೇವ್ರನ್ನ, ಎಲ್ಲ ಒಂದೇ ಸಲ ಕೇಳೋದು ಬೇಡ.
ಎಲ್ಲ ಒಂದೇ ಸಲ ಇನ್ಸ್ಟಾಲ್ ದೇವ್ರಿಗೆ ವರ್ಷ ವರ್ಷ ಒಂದೊಂದು ಅಗ್ರಿಮೆಂಟ್.
ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೇಳೋಣ,
ಹಾ ಹೌದು ಹೌದು ಹೌದು.
ಮಾಡ್ಲಿ ಸಾಕು ಸಾಕು.
Thank you madam.
Thank you sir.
Thank you sir.